ಪೂರ್ವಕವಾಗಿ ಪ್ರಾರ್ಥನೆಯನ್ನ ಸಂಪನ್ನಗೊಳಿಸಿ.
ಎಲ್ಲರಿಗೂ ನಾಡಹಬ್ಬ ದಸರಾ ಶಿವಮೊಗ್ಗ ಇದರ ವತಿಯಿಂದ ನಮ್ಮೂರ ನಾಡಹಬ್ಬ ಶಿವಮೊಗ್ಗ ದಸರಾ 2024ನ್ನ ಆಚರಿಸ್ತಾ ಇದ್ದೀವಿ. ಉತ್ಸವವನ್ನ ನಿರ್ವಿಘ್ನವಾಗಿ ಇವತ್ತು ಪ್ರಾರಂಭ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ಲರಿಗೂ ಸ್ಫೂರ್ತಿದಾಯಕವಾಗಿ ಇವತ್ತು ನವರಾತ್ರಿ ಅಮ್ಮನವರನ್ನ ಮೆರವಣಿಗೆ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಶ್ರೀ ಸುನೀಲ್, ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಶ್ರೀ ಬಿವೈ.
ನಾವು ದೇವಿ ಮುಖಾಂತರ ನಾವು ಪೂಜಿಸ್ತೀವಿ. ಯಾಕಂದರೆ ನಮಗೆ ವಿದ್ಯೆ ಬುದ್ಧಿ ಎಲ್ಲ ಆ ದೇವಿ ಕರುಣಿಸ್ಲಿ ಅಂತ ಇವೆಲ್ಲವನ್ನು.
ಉತ್ಕರ್ಷಾಯ ಚಿತ್ರ ಅತ್ಯುತ್ತಮ ಸಂಕಲನಕ್ಕೆ ರಾಜ್ಯ ಪ್ರಶಸ್ತಿ ಇವರ ಮುಡಿಗೇರಿತು. 1900 ಇದು ರಾಜ್ಯ ಪ್ರಶಸ್ತಿಯನ್ನ ಹಲವಾರು ವಿಭಾಗಗಳಲ್ಲಿ ಸುದೀಪ್ ರವರನ್ನ ಈ ಜನ್ಮದಲ್ಲಿ ರಾಜ್ಯ ಪ್ರಶಸ್ತಿಯನ್ನ
ಚಿತ್ರಗಳನ್ನ.
ಸಂದರ್ಭದಲ್ಲಿ ಒಬ್ಬ ಸಂಸತ್ ಸದಸ್ಯನಾಗಿ ನಾನು ವಿನಂತಿ ಮಾಡ್ಕೊತೇನೆ. ನಮ್ಮ ಮೈಸೂರು ದಸರಾ ನಂತರ ನಮ್ಮ ಶಿವಮೊಗ್ಗದಲ್ಲಿ ಗೌರವಾನ್ವಿತ ನಮ್ಮ ಸಿದ್ದರಾಮಣ್ಣವರು ನಗರಸಭಾ ಅಧ್ಯಕ್ಷ ಇದ್ದಾಗ ಈ ಒಂದು ಕಲ್ಚರ್ ಶುರುವಾಯಿತು ಅಂತೇಳಿ ನಮ್ಮ ಶಾಸಕರಂತ ಚೆನ್ನಣ್ಣ ಮಾತಾಡ್ತಾ ಹೇಳ್ತಾ ಇದ್ರು. ಇವತ್ತಿಷ್ಟು ಎತ್ತರಕ್ಕೆ ನಮ್ಮ ಶಿವಮೊಗ್ಗ ದಸರಾ ಇಷ್ಟು ಎತ್ತರಕ್ಕೆ ಬೆಳೆದಿದೆ. ಈ ಸಂದರ್ಭದಲ್ಲಿ ನಮ್ಮ ಸುನೀಲ್ ಕುಮಾರ್ ದೇಸಾಯಿ ಅವರಿಗೆ ಇವತ್ತು ಬಂದಂತ ತಾಯಿಯ ಒಂದು ಆಶೀರ್ವಾದನ ಪಡೆದುಕೊಂಡಿದ್ರೆ, ಇದು ನೆನಪಿಗೋಸ್ಕರ ನಮ್ಮ ಶಿವಮೊಗ್ಗದ ದಸರಾವನ್ನ ಕಣ್ಮುಂದಿಟ್ಕೊಂಡು ಒಂದು ಚಿತ್ರವನ್ನ ತರುವಂತ ಮುಖಾಂತರ ಏನಾದರೂ ಈ ಪ್ರಪಂಚಕ್ಕೆ, ನಾಡಿಗೆ ತೋರಿಸುವಂತ ಕೆಲಸವನ್ನ ತಾವೇನಾದರೂ ಮಾಡ್ಬೋದಾ ಅಂತೇಳಿ ನಂಗೆ ಹಾಗೆ ನನಗೆ ಅನಿಸಿಕೆ. ತಾವು ಯೋಚನೆ ಮಾಡಿ ಅದಕ್ಕೆ ಕಲಾವಿದರನ್ನ ಜೋಡಿಸ್ಕೊಂಡು ಏನ್ ಮಾಡಿ ಶಿವಮೊಗ್ಗ ದಸರಾ ಈ ರಾಜ್ಯಕ್ಕೆ ಒಂದು ಸುದ್ದಿ ಆಗ್ಬೇಕು. ಅದ್ರ ಮುಖಾಂತರ ಇನ್ನೂ ಹೆಚ್ಚು ಹೆಚ್ಚು ಭಕ್ತರು ನಮ್ಮ ದಸರಾ ಕಾರ್ಯಕ್ರಮಕ್ಕೆ ಬರಬೇಕು, ಶಿವಮೊಗ್ಗಕ್ಕೆ ತಾಯಿಯ ಆಶೀರ್ವಾದ ಪಡೆದುಕೊಂಡು ಹೋಗ್ಬೇಕು, ಆ ದಿಕ್ಕಲ್ಲಿ ಶಕ್ತಿ ತುಂಬುವಂತ ಕಾರ್ಯವನ್ನ ಮಾಡಬೇಕು ಅಂತೇಳಿ ಕೈ ಮುಗ್ದು ವಿನಂತಿಯನ್ನ ಮಾಡ್ಕೊಂತ.
ನಮ್ಮ ಸಂಸದರ ಆಸೆಯಂತೆ ಮತ್ತು ನಮ್ಮ MLA ಸಾಹೇಬರ ಆಸೆಯಂತೆ ಹಾಗೆ ಶಿವಮೊಗ್ಗ ಜನತೆಗೆ ನಾನು ಒಂದು ಉತ್ತಮ ಚಿತ್ರ ಕೊಡುತ್ತೇನೆ ಅಂತ ಭರವಸೆ ಅಲ್ಲ, ಒಂದು ಪ್ರಮಾಣ ಮಾಡುತ್ತೇನೆ. ಅದು ಯೋಗ ಯೋಗ ಅಂತ ಹೇಳ್ಬೋದು. ಈಗ ಚಾಮುಂಡಿ ಯೋಗಾಯೋಗದಿಂದ ಕರೆಸ್ಕೊಂಡಿದ್ದಾಳೆ. ಇಲ್ಲೆಲ್ಲರೂ ಒಂದಾಗಿ ಸೇರಿದ್ದೀವಿ. ಇಲ್ಲಿ ಒಂದು ಸಂಭ್ರಮದ ವಾತಾವರಣ ಇದೆ. ಈ ಖುಷಿ ಸಂಬಂಧದಲ್ಲಿ, ಈ ಸಂತೋಷದ ಒಂದು ಸಂದರ್ಭದಲ್ಲಿ ಒಂದು ಉತ್ತಮವಾದಂಥ ಚಿತ್ರ ಈ ಜಿಲ್ಲೆಗೆ, ಶಿವಮೊಗ್ಗ ಜಿಲ್ಲೆಗೆ ನಾನು ಮುದ್ದಾಮಾಗಿ ಮಾಡಿಕೊಡ್ತೀನಿ ಅಂತ ಹೇಳ್ತೀನಿ, ತಿಳಿಸ್ತೀನಿ. ನಮಸ್ಕಾರ.